ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ದಿಲ್ಲಿಯ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಅವರು ಕಳೆದ ಕೆಲವು ದಿನಗಳಿಂದ ಏಕ್ದಮ್ ಮೌನವಾಗಿ ಬಿಟ್ಟಿದ್ದರು. ಪ್ರತಿದಿನ ಬೆಳಗ್ಗೆ ಎದ್ದರೆ AmitShah ಮತ್ತು NarendraModi ಅವರನ್ನು ತೆಗಳದೆ ಹೋದರೆ ಇವರಿಗೆ ಉಂಡ ಅನ್ನ ಜೀರ್ಣ ಆಗ್ತಾ ಇರಲಿಲ್ಲ. ಬೆಳಗ್ಗೆ ಎದ್ದರೆ ಒಂದು ಟ್ವೀಟ್ ಮಾಡೋರು, ಇಲ್ಲ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕೋರು, ಹಿಂದ್ಗಡೆ ಭಗತ್ ಸಿಂಗ್ ಫೋಟೋ ಇರೋದು, ಮುಂದ್ಗಡೆ ಇವರ ಹೇಳಿಕೆ ಇರೋದು, ಅದನ್ನು ಟ್ವೀಟ್ ಮಾಡ್ತಾಯಿದ್ರು. ಪತ್ರಿಕಾಗೋಷ್ಠಿ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರದ ಮೇಲೆ ಹೇಗೆ ದಬಾವಣೆ ನಡೀತಾ ಇದೆ ಅಂತ ನಿರಂತರವಾಗಿ ಪ್ರಹಾರವನ್ನು ಮಾಡ್ತಾಯಿದ್ರು. ಈ ರೀತಿ ಸುದ್ದಿ ಆಗದೆ ಹೋದರೆ ಅವ್ರಿಗೂ ನಿದ್ದೆ ಬರ್ತಾ ಇರಲಿಲ್ಲ, ಉಂಡನ್ನ ಜೀರ್ಣ ಆಗ್ತಾ ಇರಲಿಲ್ಲ. ಆದರೆ ಕಳೆದ ಕೆಲವು ದಿನಗಳಿಂದ ಕೊಂಚಿತ್ತು ಕಿಂಚಿತ್ತೂ ಸುದ್ದಿಯಲ್ಲಿರಲಿಲ್ಲ ಅರವಿಂದ್ ಕೇಜ್ರಿವಾಲ್. ಆದರೆ ನಿನ್ನೆ ಇದ್ದಕ್ಕಿದ್ದ ಹಾಗೆ ಒಂದು ಬಾಂಬ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ? ತನ್ನ 7 ಜನ ಆಮ್ ಆದ್ಮಿ ಪಕ್ಷದ ಶಾಸಕರನ್ನ ಸೆಳೆಯುವ ಪ್ರಯತ್ನ ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ. ತಲಾ 25 ಕೋಟಿ ರೂಪಾಯಿ ಕೊಡಲಿಕ್ಕೆ ಸಿದ್ಧವಾಗಿದೆ, ಕೊಟ್ಟು ಅವರನ್ನು ಸೆಳೆತಾ ಇದೆ. ಆಪರೇಷನ್ ಕಮಲ ಮಾಡ್ತಾ ಇದೆ. ಈಗ ಹಾರ್ಸ್ ಟ್ರೇಡಿಂಗ್ ಅನ್ನೋ ಶಬ್ದವನ್ನು ಬಳಸ್ತಾ ಇಲ್ಲ, ಆದ್ದರಿಂದ ಆಪರೇಷನ್ ಕಮಲ ಮಾಡ್ತಾ ಇದೆ. ಈ ಆರೋಪಕ್ಕೆ ನಗಬೇಕು ಅಳಬೇಕು ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆ? ಅಂಕಿ ಅಂಶವನ್ನು ನೀವು ಮೊದಲು ನೋಡಬೇಕು. ದಿಲ್ಲಿಯ ವಿಧಾನಸಭೆಯಲ್ಲಿ ಇರುವಂಥ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? 70, 70. ಅದರಲ್ಲಿ ಆಮ್ ಆದ್ಮಿ ಪಕ್ಷದ ಸದಸ್ಯರೆಷ್ಟು? 63, 63. ಭಾರತೀಯ ಜನತಾ ಪಕ್ಷದ ಸದಸ್ಯರೆಷ್ಟು? ಕೇವಲ ಮತ್ತು ಕೇವಲ ಏಳೇ ಏಳು ಜನ ಶಾಸಕರಿರುವುದು. 63 ಸದಸ್ಯರಿರುವಂಥ ಆಮ್ ಆದ್ಮಿ ಪಕ್ಷದಲ್ಲಿ ಇವರೇ ಹೇಳುವ ಹಾಗೆ, ಅರವಿಂದ್ ಕೇಜ್ರಿವಾಲೇ ಹೇಳುವ ಹಾಗೆ 7 ಜನರನ್ನು ಸೆಳೆದರೆ ಸರ್ಕಾರ ಬೀಳುತ್ತಾ? ಖಂಡಿತವಾಗಿಯೂ ಬೀಳೋದಿಲ್ಲ. 36 ಸೀಟುಗಳು ಯಾರಿಗಿರ್ತಾವೋ ಅವರು ಸರ್ಕಾರ ನಡೆಸ್ಬೋದು. 63ರಲ್ಲಿ 7 ಜನ ಹೋದರೂ 56 ಜನ ಆಗ್ತಾರೆ, ಇನ್ನು 21 ಜನ ಎಕ್ಸ್ಟ್ರಾ ಇರ್ತಾರೆ ಶಾಸಕರು. ಹೀಗಾಗಿ ಇವರು ಹೇಳುವಂಥ ಆರೋಪಕ್ಕೆ ಹುರುಳಿಲ್ಲ. ಇನ್ನೊಂದು ವಿಷಯ, ಪೂರ್ತಿ ಇದನ್ನು ಪಕ್ಷಾಂತರ ನಿಷೇಧ ಕಾಯ್ದೆನೇ ಬರಬಾರ್ದು, ಎಲ್ಲರನ್ನೂ ಎತ್ತಾಕೊಂಡು ಹೋಗಬೇಕು ಅಂದ್ರೆ 2/3 ಆಫ್ the total ಸೀಟ್ಗಳೇನಿದೆ ಅದು 42 ಜನರನ್ನು ಒಂದು ಪೂರ್ತಿ ಫ್ಯಾಕ್ಷನ್ನೇ ಹೊರಗಡೆ ಬರ್ತದೆ. ಅದು ಈ ಆರೋಪವನ್ನು ಇವರು ಮಾಡೇ ಇಲ್ಲ, ಅದು ಸಾಧ್ಯವೂ ಇರಲಾರ್ದಂಥ ಮಾತು. ಹೀಗಿರುವಾಗ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಭ್ರಮಣೆಗೊಳಗಾಗಿದ್ದಾರೆ ಅಂದರೆ, ಮತಿ ಭ್ರಮಣೆಗೊಳಗಾಗಿದ್ದಾರೆ ಅಂದರೆ, ತಾವು ಏನು ಹೇಳ್ತೀನಿ ಅನ್ನೋದ್ರ ಬಗ್ಗೆ ತಮಗೆ ಕಲ್ಪನೆ ಇಲ್ಲ. ಯಾಕೆ ಹೀಗಾಗಿದೆ ಅಂದರೆ ಪದೇ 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 ದಿನೇ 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 ದಿನ ಅವರಿಗೆ ಕಾರಾಗೃಹದ ಭಯ ಕಾಡ್ತಾ ಇದೆ, ಆತಂಕ ಕಾಡ್ತಾ ಇದೆ. ಎಲ್ಲಿ ರಾತ್ರಿ ಮಲಗ್ತಾನೆ, ಬೆಳಗ್ಗೆ ಏಳೋದ್ರೊಳಗೆ ಮನೆಗೆ ಟಕ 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 ಅಂತೇಳಿ ED ಅವರು ಬಾಗಿಲು ತಟ್ತಾರೆ, ಯಾವಾಗ ಅರೆಸ್ಟ್ ಮಾಡ್ತಾರೆ ಗೊತ್ತಿಲ್ಲ ಅನ್ನುವಂಥ ಭಯದಿಂದ ನರಳ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್. ಮೊದಲು ಈ ವಿಷಯವನ್ನು ಹೊರಗಡೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದಂಥವರು AtishiMarlena.
AtishiMarlena ಮೂಲಕ ಈ ಆರೋಪವನ್ನು ಮಾಡಿಸಿದರು ಅರವಿಂದ್ ಕೇಜ್ರಿವಾಲ್. ಅದು ಠುಸ್ ಅಂದು ಹೋಯಿತು. ಯಾಕೆಂದರೆ ಮಾಧ್ಯಮದವರಿಗೆ ಒಟ್ಟು ವಿಧಾನಮಂಡಲದ ಸದಸ್ಯರ ಸಂಖ್ಯೆ ಎಷ್ಟು ಗೊತ್ತು, ಅದರ ಅರ್ಧ ಆದರೆ ಎಷ್ಟು ಜನ ಆಗ್ತದಂತ ಗೊತ್ತು. ಈ ರೀತಿ 7 ಜನರನ್ನು ಸೆಳೆಯುವುದರಿಂದ ಆಮ್ ಆದ್ಮಿ ಪಕ್ಷಕ್ಕೆ ಯಾವುದೇ ರೀತಿಯ ನಷ್ಟ ಇಲ್ಲ ಅನ್ನೋದು ಗೊತ್ತು. ಹೀಗಾಗಿ ಇದನ್ನು ಆದ್ಯತೆಯಲ್ಲಿ ಯಾವ ಪತ್ರಿಕೆಗಳು ಪ್ರಕಟಿಸಲೇ ಇಲ್ಲ. ಸುದ್ದಿ ಬಿತ್ತರಗೊಳ್ಳದೆ ಹೋದರೆ, ಅದು ದೊಡ್ಡದಾಗಿ ಬಿಂಬಿತ ಆಗದೆ ಹೋದರೆ ಅರವಿಂದ್ ಕೇಜ್ರಿವಾಲ್ಗೆ ನಿದ್ದೆ ಬರೋದಿಲ್ಲ. ಅದಾದ ಮೇಲೆ ಇವರೇ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಹಾಗೆ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅದಕ್ಕೆ ಯಾವಾಗ ಕೌಂಟರ್ಗಳು ಶುರು ಆಗ್ತಾವೋ ಅವಾಗ ಇದ್ದಕ್ಕಿದ್ದಂಗೆ ತಟಸ್ಥರಾಗ್ಬಿಡ್ತಾರೆ, ಸೈಲೆಂಟ್ ಆಗಿಬಿಡ್ತಾರೆ. ನೋಡಿ, ಕಳೆದ ಒಂದು ವಾರದಲ್ಲಿ ರಾಷ್ಟ್ರೀಯ ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ಬಿಹಾರದಲ್ಲಿ ಮುಖ್ಯಮಂತ್ರಿ ಬದಲಾದರು. ಆ ಕಡೆ ಮಮತಾ ಬ್ಯಾನರ್ಜಿಯವರು, ಮಮತಾ ಬೇಗಂ ಕ್ಷಮಿಸಬೇಕು, ಮಮತಾ ಬೇಗಂ ಅವರು ರಾಹುಲ್ ಗಾಂಧಿ ಅವರಿಗೆ ಸಿಲಿಗುರಿನಲ್ಲಿ ಬಂದು ಪಾದಯಾತ್ರೆ ಮಾಡಲಿಕ್ಕೆ ಆಸ್ಪದ ಮಾಡಿಕೊಡಲಿಲ್ಲ. ಈ ಕಡೆ ಅಸ್ಸಾಂನಲ್ಲಿ ಹಿಮಂತ ಬಿಸ್ವ ಶರ್ಮಾ ಅವ್ರಿಗೂ ಮತ್ತು ರಾಹುಲ್ ಗಾಂಧಿ ಅವ್ರಿಗೂ ಸಂಘರ್ಷ ನಡೀತಾ ಇದೆ. ನಕಲಿ ರಾಹುಲ್ ಗಾಂಧಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಅಸಲಿ ಗಾಂಧಿ ಒಳಗಡೆ ಬಸ್ಸಲ್ಲಿ ಮಜಾ ಮಾಡ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮಧ್ಯೆ ಇವರದೇ ಭಗವಂತ್ ಸಿಂಗ್ ಮಾನ್ ಅವರು ನಾವು ಎಲ್ಲ ಸೀಟುಗಳಲ್ಲಿ ನಾವೇ ಆಮ್ ಆದ್ಮಿ ಅಭ್ಯರ್ಥಿಗಳೇ ನಿಲ್ತಾರೆ ಅಂತ ಅವರು ಹೇಳಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆಗಿದ್ಯಾಕೆ? ಇಷ್ಟೆಲ್ಲ ರಾಷ್ಟ್ರ ರಾಜಕಾರಣದ ಬೆಳವಣಿಗೆ ಆಗ್ತಾ ಇದ್ದಾವೆ, ಅಟ್ಲೀಸ್ಟ್ ಸ್ಟೇಟ್ಮೆಂಟು ಕೊಡದೇ ಇರೋಕ್ಕೆ ಸಾಧ್ಯವೇ ಇಲ್ಲ ಅರವಿಂದ್ ಕೇಜ್ರಿವಾಲ್. ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೆ, ಯಾವ ಕ್ಷಣದಲ್ಲಿ ನನ್ನ ಮೇಲೆ ದಾಳಿ ಆಗತ್ತೋ, ಯಾವಾಗ ನನ್ನ ಬಂಧಿಸ್ತಾರೋ ಅನ್ನುವಂಥ ಭಯದಿಂದ ಇವರು ನರಳ್ತಾ ಇದ್ದಾರೆ. ಇವರ ಅಪೇಕ್ಷೆ ಒಂದೇ ಒಂದು, ಏನಪ್ಪ ಅಂದರೆ, ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷ ನನ್ನ ಬಗ್ಗೆ ಕರುಣೆಯನ್ನು ತೋರಿಸಬೇಕು, ನನ್ನ ಮೇಲೆ ರೇಡ್ ಆಗಲಾರ್ದ ಹಾಗೆ ನೋಡ್ಕೋಬೇಕು. ಸದ್ಯದಲ್ಲಿ ಚುನಾವಣೆ ಇಲ್ಲ, ಹೀಗಾಗಿ ಈಗ ರೇಡ್ ಇವರನ್ನು ಬಂಧಿಸಿದರೆ ಯಾವುದೇ ರೀತಿಯ ಸಂಚಲನೆ ಉಂಟಾಗುವುದಿಲ್ಲ, ರಾಷ್ಟ್ರ ರಾಜಕಾರಣದಲ್ಲಿ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ. ಹೇಗೆ ManishSisodia ಒಳಗಡೆ ಹೋದರೋ, ಹೇಗೆ ಇವರ ಸಂಜಯ್ ಸಿಂಗ್ ಒಳಗಡೆ ಹೋದರೋ, ಹೇಗೆ SatyendraJain ಒಳಗೆ ಹೋದರೋ, ಹಾಗೆ ಇನ್ನೊಬ್ಬ ವ್ಯಕ್ತಿ ಒಳಗೆ ಹೋಗಿದ್ದಾರೆ ಅಂತ ಅಗತ್ಯ ವಿನ ಭಾಳ ದೊಡ್ಡ ಮಟ್ಟದ ಸುದ್ದಿ ಆಗುವುದಿಲ್ಲ ಅನ್ನೋದು ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಗೊತ್ತಿದೆ. ಹೀಗಾಗಿ ಹೇಗಾದರೂ ಮಾಡಿ ನನ್ನ ಬಗ್ಗೆ ಅನುಕಂಪ ಬರಲಿ ಅನ್ನೋದು ಒಂದು ಕಡೆ ಇದೆ. ಆದರೆ ಭಾರತೀಯ ಜನತಾ ಪಕ್ಷ ಇದಕ್ಕೆ ಆಸ್ಪದವನ್ನು ಕೊಡುವುದಿಲ್ಲ. ಯಾಕೆ ಆಸ್ಪದ ಕೊಡುವುದಿಲ್ಲ ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸದೇ ಹೋದರೆ ಅದಕ್ಕೆ ಯಾವುದೇ ರೀತಿಯ ಲಾಭ ಇಲ್ಲ. ಇದು ರಾಜಕಾರಣದ ದೃಷ್ಟಿಯಲ್ಲೇ ನೋಡಬೇಕಾದಂಥ ವಿಚಾರ. ಯಾವುದೇ ರೀತಿಯ ಲಾಭ ಇಲ್ಲ. ಆತನ ಬಂಧಿಸಿದರೆ ಯಾವುದೇ ಲುಕ್ಸಾನ್ ಆಗೋದಿಲ್ಲ. ಯಾಕೆಂದರೆ ಅಷ್ಟು ಅಪ್ರಸ್ತುತವಾಗಿರುವಂಥ ರಾಜಕಾರಣಿ ಇವತ್ತು ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು. ಇತ್ತೀಚೆಗೆ ಇವರು, ನಿಮಗೆ ಹೇಳಿದೆ ನಾನು ಮೊನ್ನೆ ಜನವರಿ 22ನೇ ತಾರೀಕು ಇವರು ಸುಂದರಕಾಂಡ ಓದಿಸಿದ್ರು, ಎಲ್ಲ ಕಡೆ ಪಠಣ ಮಾಡಿಸಿದ್ರು. ಇನ್ಮೇಲೆ ಪ್ರತಿ ತಿಂಗಳು ಮೊದಲೇ ಮಂಗಳವಾರ ದಿವಸ ಸುಂದರಕಾಂಡ ಓದಬೇಕು ಅಂತ ಸ್ಟೇಟ್ಮೆಂಟ್ ಬೇರೆ ಕೊಟ್ಟರು. ಇದು ಭಾಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗತ್ತೆ ಅಂತ ಇವರು ಭಾವಿಸಿದ್ರು. ಯಾವುದೇ ರೀತಿಯ ಸಂಚಲನೆಯನ್ನು ಉಂಟು ಮಾಡಲೇ ಇಲ್ಲ. ಅದ್ರ ಬಗ್ಗೆ ಆರೋಪನೂ ಬರಲಿಲ್ಲ, ಅದು ಒಳ್ಳೇದು ಮಾಡಿದ್ದಾರೆ ಅಂತಲೂ ಸುದ್ದಿ ಆಗಲಿಲ್ಲ. 2020ರ ಚುನಾವಣೆಯ ಸಂದರ್ಭದಲ್ಲಿ ಹನುಮಾನ್ ಚಾಲೀಸ ಪಠಣ ಮಾಡಿಸಿದ್ರು ಎಲ್ಲ ಕಡೆ ದಿಲ್ಲಿಯಲ್ಲಿ. ಯಾವ ಮಟ್ಟಿಗೆ ಸುದ್ದಿ ಆಗಿತ್ತು ಅಂದರೆ, ಅರವಿಂದ್ ಕೇಜ್ರಿವಾಲ್ ಹನುಮಾನ್ ಚಾಲೀಸ ಪಠಣ ಮಾಡಿಸ್ತಾ ಇದ್ದಾರೆ ಅಂತ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಅಂದರೆ ಅವತ್ತು ಯಾರು ಪ್ರಸ್ತುತರಾಗಿದ್ದರೋ ಅಂಥ ವ್ಯಕ್ತಿ ಇವತ್ತು ಅಪ್ರಸ್ತುತರಾಗಿದ್ದಾರೆ. ಅವರ 12 ವರ್ಷದ ರಾಜಕಾರಣದ ಜೀವನದಲ್ಲಿ ಅತ್ಯಂತ ದಯನೀಯ ಸ್ಥಿತಿಯನ್ನು ಈಗ ಅರವಿಂದ್ ಕೇಜ್ರಿವಾಲ್ ಅನುಭವಿಸ್ತಾ ಇದ್ದಾರೆ. ಅದರ ಫಲಶ್ರುತಿಯಾಗಿ ಈ ರೀತಿ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಟೈಮ್ ಪಾಸ್ ಮಾಡೋ ಸ್ಥಿತಿಗೆ ಬಂದಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.